Hi, come back to my channel Door to Nature food and more. ಈಗ ನಾನು ನಿಮಗೆ ಈ Moringa ಅಂದರೆ ನುಗ್ಗಿ ಸೊಪ್ಪಿಂದು ಇದು ಚಟ್ನಿ ಪುಡಿ ಮಾಡೋದು ತೋರಿಸ್ತಾ ಇದ್ದೀನಿ. ನುಗ್ಗೆ ಸೊಪ್ಪು ನೀನು ತೊಗೊಂಡು ಬಂದಿದ್ದೆ, ಅದನ್ನು ಚೆನ್ನಾಗಿ ಎಲೆ ಬಿಡಿಸ್ಬಿಟ್ಟು ತೊಳೆದು ಹಾಕಿ ಬಿಸಿಲಿಗೆ ಒಣಗಿಸಿ ಈಗ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಟ್ಟಿದ್ದೀನಿ. ಇದು ನೋಡಿ, ಹಿಂಗೆ ಮುರಿತಾವೆ, ಮುರಿತಾ ಮುರಿ ಮುರಿತಾ ಇವು, ಚಲೋ ಆಗ್ಯಾವ. ಆಮೇಲೆ ಇದಕ್ಕೆ ಏನೇನು ಹಾಕಬೇಕು ಅಂತಂದರೆ ಒಂದೂವರೆ ಸ್ಪೂನು ಈ ಸ್ಪೂನ್ಲೆ ಒಂದೂವರೆ ಸ್ಪೂನು ಕಡಲೆಬೇಳೆ, ಒಂದು ಸ್ಪೂನು ಉದ್ದಿನಬೇಳೆ, ಒಂದು ಸ್ಪೂನು ಎಳ್ಳು, ಬಿಳಿ ಎಳ್ಳು, ಒಂದು ಸ್ವಲ್ಪ ಜೀರಿಗೆ, ಆಮೇಲೆ ಒಂದು ಏಳೆಂಟು ಬೆಳ್ಳುಳ್ಳಿ ಎಸಳು, ಆಮೇಲೆ ಸ್ವಲ್ಪ ಅರ್ಶಿಣ ಪುಡಿ, ಆಮೇಲೆ ಸ್ವಲ್ಪ ಒಣ ಕೊಬ್ಬರಿ ತುರಿ, ಆಮೇಲೆ ಸ್ವಲ್ಪ ಬೆಲ್ಲ, ಹುಣಸೆಹಣ್ಣು, ಆಮೇಲೆ ಖಾರ ಪುಡಿ. ಬೇಕಂದ್ರೆ ನೀವು ಖಾರ ಪುಡಿನೂ ಸೇರಿಸ್ಬೋದು, ಇಲ್ವಂದರೆ ಒಂದು ಹತ್ತು ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡು ಸೇರಿಸ್ಬೋದು ಇದಕ್ಕೆ. ಇದನ್ನು ನಾನು ಒಂದೊಂದೇ ಹುರಿದ್ಬಿಟ್ಟು ನಿಮ್ಗೆ ಆಮೇಲೆ ತೋರಿಸ್ತೀನಿ. ನೋಡಿಲಿ, ಮೊದಲು ಏನು ಮಾಡ್ತೀನಿ ನಾನು, ಕಡಲೆಬೇಳೆ ಹುರ್ಕೋತಾ ಇದ್ದೀನಿ. ಕಡಲೆಬೇಳೆ ಹಾಕ್ತಾಯಿದ್ದೀನಿ ಹೀಗೆ ಕಡಲೆಬೇಳೆ. ಆಮೇಲೆ ಇದನ್ನು ಹುರಿದು ಬಿಟ್ಟಿಂದ ನಾನು ಉದ್ದಿನಬೇಳೆ ಹುರಿತಾ ಇದ್ದೀನಿ. ಈಗ ನೋಡಿ, ನಾನು ಕಡಲೆಬೇಳೆ ಆಯಿತು, ಈಗ ಉದ್ದಿನಬೇಳೆನ ಹಾಕ್ತಾಯಿದ್ದೀನಿ. ಇದನ್ನು ಏನು ಮಾಡಬೇಕು, ಸ್ವಲ್ಪ ಹೊಂಬಣ್ಣು ಬರುವವರೆಗೆ, ಅದು ತಾನೇ ಘಮ ಬರ್ತದೆ ಅದ್ರದ್ದು, ಹೊಂಬಣ್ಣು ಬರುವವರೆಗೆ ಇದನ್ನು ಹುರ್ಕೋಬೇಕು ಚೆನ್ನಾಗಿ. ಈಗ ನಾವು ನೋಡಿ ಬಿಳಿ ಎಳ್ಳು ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ಚಟಪಟ ಅಂತ ಸಿಡಿತದೆ, ಅದ್ರದ್ದು ಘಮ ಬರ್ತದೆ ಒಂದು. ಅಲ್ಲಿವರೆಗೆ ಏನು ಮಾಡಬೇಕು, ಸ್ವಲ್ಪ ಹುರ್ಕೋಬೇಕು. ಹುರ್ಕೊಂಬಿಟ್ಟು ಕುಡಿಸ್ಬೇಕು. ಇದು ನೋಡಿ, ಈಗ ನಾನು ಒಂದು ಸ್ವಲ್ಪ ಒಂದು ಎಂಟರಿಂದ ಒಂಬತ್ತು, ನಿಮ್ಗೆ ಎಷ್ಟು ಬೇಕೋ ಹೆಂಗೆ ಬೇಕೋ ಆ ರೀತಿಯಿಂದ ಬೆಳ್ಳುಳ್ಳಿ ಏನು ಮಾಡ್ತಾಯಿದ್ದೀನಿ ನಾನು, ಅದನ್ನು ಸ್ವಲ್ಪ ಲೈಟಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ, ಡ್ರೈ ಡ್ರೈ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇದ್ರ ಜೊತೆನೇ ನಾನು ಏನು ಮಾಡ್ತಾಯಿದ್ದೀನಿ ಈಗ, ಒಣ ಕೊಬ್ಬರಿ ತುರಿ ಹುಟ್ಟಿದ್ದೆಲ್ಲ ನಾನು ಹೆರ್ಕೊಂಡಿದ್ದೀನಿ. ತುರಿ ಇದರಲ್ಲೇ ಒಂದು ತುರಿ ಹಾಕ್ತಾಯಿದ್ದೀನಿ. ಹಾಕಿಬಿಟ್ಟು ಇದನ್ನು ಚೆನ್ನಾಗಿ ಏನು ಮಾಡ್ಬೇಕು, ನಾವು ಹುರ್ಕೋಬೇಕು. ಇಲ್ಲಿಕ್ಕಂದ್ರೆ ಸ್ವಲ್ಪ ದಿನಕ್ಕೆ ಇದು ಕೊಬ್ಬರಿದು ಕಮ್ಮಟು ವಾಸನೆ ಬರ್ತದೆ, ಇಡೀ ಇದು ಚಟ್ನಿ ಪುಡಿನೇ ಹಾಳಾಗಿ ಹೋಗ್ತದ್ರಿಂದ. ಅದಕ್ಕೆ ನಾವೇನು ಮಾಡಬೇಕು, ಚೆನ್ನಾಗಿ ಹುರ್ಕೋಬೇಕು ಮೊದಲು. ಹುರ್ಕೊಂಬಿಟ್ಟು ಕೆಂಪು ಆಗ್ಬೇಕು ನೋಡಿ, ಅಲ್ಲಿ ತನಕ ಹುರಿಬೇಕು. ಇದನ್ನು ಹುರಿದ್ಬಿಟ್ಟು ಎಲ್ಲ ಆರಿಂದ ಖಾರ ಪುಡಿ, ಅರ್ಶಿನ ಪುಡಿ ಹಾಕಿಬಿಟ್ಟು ಮೊದಲು ಇದನ್ನು ಇದನ್ನು ಮಾಡ್ಕೋಬೇಕು, ಬೇಳೆಗಳನ್ನು ನುಚ್ಚುಗತಿ ಒಡ್ಕೋಬೇಕು. ಆಮೇಲೆ ಅದಕ್ಕೆ ಕೊನೆಗೆ Moringa ಪೌಡ್ರ್ ಹಾಕಿ, Moringa ಮಾಡಿಟ್ಟಿದ್ದೇನೆಲ್ಲ ಅದನ್ನು ಹಾಕಿಬಿಟ್ಟು ಚಟ್ನಿ ಪುಡಿ ಕಂಪ್ಲೀಟ್ ಆಗ್ತದೆ. ದಿನ ಇದನ್ನು ಸ್ವಲ್ಪ ಅನ್ನ ಉಣ್ತಿರ್ತೀವಲ್ಲ ಮೊದಲೇ ತುತ್ತು ಅನ್ನ, ಆವಾಗ ಒಂದು ಎರಡು ಮೂರು ಮೆಥಡ್ ಹೇಳ್ತೀನಿ ನಾನು. ಸರಿಯಾಗಿ ಉಣೋದು ಅಂದ್ರೆ ಮೊದಲು ತುಪ್ಪ ಬಿಸಿ ಬಿಸಿ ಅನ್ನ ಹಾಕೋತೀವಲ್ಲ, ಹಾಕ್ಕೊಂಡಾಗ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ತುಪ್ಪ ಹಾಕ್ಕೊಂಡ್ಬಿಟ್ಟು ಅದ್ರ ಮೇಲೆ ಸ್ವಲ್ಪ ಮೆಂತ್ಯದ ಹಿಟ್ಟು ಅಂತ ಮಾಡ್ತೀವಿ ನಾವು, ಅದು ತುಂಬ ಮೈಗೆ ಒಳ್ಳೆಯದು. ಅದನ್ನು ಆ್ಯಂಟಿಸಿಡ್ ಆ್ಯಂಟಾಸಿಡ್ ಗತಿ ಅದು ವರ್ಕ್ ಮಾಡ್ತದೆ. ಅದನ್ನು ಹಾಕ್ಕೊಂಡು ಕಲ್ಸ್ಕೊಂಡು ಉಣ್ಬೇಕು. ಇಲ್ಲಿಕಂದ್ರೆ ಈ ಚ ಕರ್ಬೇವಿನ ಚಟ್ನಿ ಪುಡಿ ಅಥವಾ ಈ Moringa Chutney Pudi ಸ್ವಲ್ಪ ಉದುರ್ಸ್ಕೊಂಡು ತಿನ್ನಬೇಕು. ಅಗದಿ ನಿಮಗೆ ಗ್ಯಾಸ್ ಆಗ್ಯದಪ್ಪ ಅಂತಂದ್ರೆ ಅದೊಂದು ಹೇಳ್ಕೊಡ್ತಾ ಹೇಳ್ಕೊಡ್ತಾ ಇದ್ದೀನಿ ನಾನು. ಏನು ಮಾಡ್ಬೇಕಂದ್ರೆ ಒಂದು ಸಣ್ಣ ಪ್ಯಾನ್ನಲ್ಲಿ ಸ್ವಲ್ಪ ಒಂದು ಚಮಚ ತುಪ್ಪ ಹಾಕಬೇಕು. ತುಪ್ಪ ಹಾಕಿಬಿಟ್ಟು ಅದು ಸಾಸ್ವೆ, ಜೀರಿಗೆ, ಆಮೇಲೆ ಒಂದು ಎರಡು ಕರಿಬೇವಿನ ಎಲೆ, ಒಂದೆರಡು ಮೆಣಸಿನ್ಕಾಯಿ ಮುರಿದು ಹಾಕ್ಕೋಬೇಕು, ಒಣ ಮೆಣಸಿನ್ಕಾಯಿ. ಆಮೇಲೆ ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ದೊತ್ತು ಮೆಂತ್ಯಕಾಳು ಹಾಕಬೇಕು. ಮೆಂತ್ಯಕಾಳು ಘಮ್ ಅಂದ ಕೂಡಲೇ ಅದನ್ನು ಒಗ್ಗರಣೆ ತೆಗೆದುಬಿಟ್ಟು ನಾವೇನು ಮಾಡಬೇಕು, ಅನ್ನಕ್ಕೆ ಹಾಕ್ಕೋಬೇಕು. ಅನ್ನಕ್ಕೆ ಹಾಕ್ಕೊಂಡು ಅದನ್ನು ಮುರಿ ಅವನ್ನ ಕಡಿಬಾರ್ದು, ಮೆಂತ್ಯ ಕಾಳು ಏನಿರ್ತದೆ ಕಡಿಬಾರ್ದು ಅದನ್ನು. ಹಾಗೆ ಅದನ್ನು ಒಂದೆರಡು ತುತ್ತು ಅನ್ನ ಉಣ್ಬೇಕು. ನಿಮ್ಮ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು ತುರಂತ ಹೋಗ್ತದೆ, ಅದು ಭಾಳ ಇಫೆಕ್ಟಿವ್ ಇರ್ತದೆ. ಇದನ್ನು ನೀವು ಮಾಡಿ ನೋಡ್ಕೊಂಡು ನೋಡಿರಿ ಒಂದು ಸಲ. ನಾನು ಅದೊಂದು ಹೇಳ್ತಾ ಇದ್ದೀನಿ, ನಿಮಗೆ ಟಿಪ್ಸ್ ಅಂತ ಹೇಳ್ತಾ ಇದ್ದೀನಿ ನಾನು. ನೋಡಿ, ಇಲ್ಲಿ ಎಲ್ಲ ಹುರಿದು ಹಾಕಿದ್ದೀನಿ ಈ ಥರ. ಅದಕ್ಕೂ ಖಾರ ಪುಡಿ ಮತ್ತು ಉಪ್ಪನ್ನು ಕೂಡಿಸ್ಕೊಂಡಿದ್ದೇನೆ. ಆಮೇಲೆ ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಬೆಲ್ಲ ಹಾಕಿಬಿಟ್ಟು ಇದನ್ನ ಪುಡಿ ಮಾಡಿದ್ದ ನಿಮಗೆ ತೋರಿಸ್ಕೊಡ್ತೀನಿ ನಾನು. ನೋಡಿ, ಇದನ್ನು ಇದು ಹೆಂಗೆ ಬಿಸಿಲು ಇದ್ದಿದ್ದಿಲ್ಲ ಅಂದ್ರೆ ಈ ರೀತಿ ಪುಡಿ ಮಾಡ್ಕೋಬೇಕು. ಸ್ವಲ್ಪ ಕೊನೆಯಾಗಿ ಬಿಸಿ ಇರ್ತದಲ್ಲ, ಎಲ್ಲ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಬಟ್ಟೆಲಿ ಒರೆಸಿ ಒಂದು ಸ್ವಲ್ಪ ಹೊರಗೆ ಹಾಕಬೇಕು. ಆಮೇಲೆ ಹುರಿಯೋ ಮುಂದೆ ಅದನ್ನು ಕೊನೆಗೆ ಹಾಕಿಬಿಟ್ಟು ಈ ಥರ ಬಿಟ್ಬಿಡಬೇಕು. ತಾನೇ ಏನಾಗ್ತದೆ, ಕ್ರಿಸ್ಪಿ ಆಗಿಬಿಡ್ತದೆ. ನೋಡಿ, ಇದು ಹೆಂಗೆ ಹೆಂಗೆ ಮುರಿತದೆ, ಕೈಲೇ ಪುಡಿ ಆಗ್ತಾಯಿದೆ ಇದು. ಈ ರೀತಿ ಮಾಡಿದರೆ ಚಟ್ನಿ ಭಾಳ ಚಲೋ ಆಗ್ತದೆ. ತೋರಿಸ್ತೀನಿ ಚಟ್ನಿ ಮಾಡಿದ್ದು ಒಮ್ಮೆ ಇನ್ನೊಮ್ಮೆ ತೋರಿಸ್ತೀನಿ ಪುಡಿ ಮಾಡಿಂದ. ಈಗ ನೋಡಿ, ಚಟ್ನಿ ಪುಡಿ ರೆಡಿಯಾಗಿದೆ, ತುಂಬ ಚೆನ್ನಾಗಾಗಿದೆ. ಇದೇನು ಮಾಡಬೇಕು, ಪೂರ್ತಿ ಆರಬೇಕಿದು. ಆರಿಬಿಟ್ಟಿಂದ ಇದನ್ನು ಒಂದು ಏರ್ ಟೈಟ್ ಜಾರ್ನೊಳಗೆ ಬಾಟ್ಲೊಳಗೆ ಹಾಕಿಟ್ಬಿಟ್ರೆ ಬೇಕಾದಷ್ಟು ದಿನ ನೀವು ತಿನ್ಬೋದು. ನೋಡಿ, ತುಂಬ ಚೆನ್ನಾಗಿದೆ. ನೀವು ಈ ಸಲ ಈ ಥರ ಮೊರಿಂಗಾದು ನುಗ್ಗೆ ಸೊಪ್ಪಿನ ಮಾಡ್ಕೊಂಡು ತಿನ್ನಿ, ತುಂಬ ಹೆಲ್ತಿಗೆ ಒಳ್ಳೆಯದದು. Thank you very much for watching my channel. Thank you very much. Please subscribe my channel.